ಕೋಳಿ ಕೂಗಿದ ಯಾವ ಕೋಳಿ ನೋಡ್ರಿ, ಅದಕ್ಕ ವೇಳೆಯ ಗುಣವನ್ನು ಕೋಳಿ ಬಲ್ಲದು, ಗೋತ್ರದ ಗುಣವನ್ನು ಕಾಗೆ ಬಲ್ಲದು. ಬಸವಣ್ಣವ್ರು ಹೇಳ್ತಾರೆ, ವೇಳೆಯ ಗುಣವನ್ನು ಕೋಳಿ ಬಲ್ಲದು. ಅದಕ್ಕೆ ಗಡಿಯಾರ ಐತೆ ಅದಕ್ಕೆ. ಆದ್ರೂ ಅದು ಸಮಯಕ್ಕೆ ಸರಿಯಾಗಿ 4 ಗಂಟೆ ಆತಂದ್ರೆ ಕೂಗಾವ ಕೂಗಾವ. ಎಲ್ಲಾ ಕಡೆಗೆ ಎಷ್ಟು ಕಡೆಗೆ ಕೋಳಿ ಇರ್ತಿದ್ವು, ಎಲ್ಲಾ ಕೂಗುತ್ತಿದ್ವು. ಈಗ ಒಟ್ಟ ಕೋಳಿ ಕೂಗಂಗಿಲ್ಲ. ಈಗ ಒಟ್ಟ ಕೋಳಿ ಕೂಗಂಗಿಲ್ಲ. ಅಕಸ್ಮಾತ್ ಅಷ್ಟು ಕೋಳಿ ಕೂಡಿದಾಗ ಒಂದ್ ಯಾವ್ದಾರ ಕೂಗ್ತೀನಿ ಅಂದ್ರೆ ಉಳಿದ ಕೋಳಿ ಸುಮ್ಮನೆ ಇರಿಸ್ತಾವ. ಏ ಸುಮ್ಮಿರ್ಲೇ ಅಪ್ಪ, ನಾವಿಲ್ಲಿ ಎದಿವಂತ ಗೊತ್ತಾದ್ರೆ ನಮ್ಮನ್ನ ಬಿಡುದಿಲ್ಲ ಇವರು. ಕೂಗುದೇ ಹೌದ್ರಿ. ಆಮೇಲೆ ಅವಾಗ ಹಿಂದಿನ ಕಾಲದಾಗ ಎಷ್ಟು ಚಲೋ ಇತ್ತಂದ್ರ, ಎಷ್ಟು ಮಜಾ ಇತ್ತು ಜೀವನ, ಸಂಸಾರ, ಊರಂದ್ರ, ಓಣಿ ಬ್ಯಾರೆ ಬ್ಯಾರೆ ಇರ್ತಿದ್ವು ಅವಾಗ. ಇದು ಐನಾ ರೋಣಿ, ಇದು ಶೆಟ್ ರೋಣಿ, ಇದು ಗಾಣಿಗೆ ರೋಣಿ, ಇದು ಕುರುಬ ರೋಣಿ, ಇದು ಗಾಣಿಗೆ ರೋಣಿ, ಹೌದಾ, ಇದು ಕುಂಬಾರ ರೋಣಿ, ಇದು ಕಂಬಾರ ರೋಣಿ, ಇದು ಬಡಿಗ ರೋಣಿ, ಹೌದಾ, ಹಿಂಗೆಲ್ಲ ಇರ್ತಿದ್ವು. ಎಲ್ಲಾರು ಇವ್ರು ಕೋಳಿ ಕುರಿ ಸಾಕಾರಲ್ಲ ಇವರೆಲ್ಲ. ಕೆಲವು ಮಂದಿ ಸಾಕ್ತಿದ್ರು, ಅವರು ಓಣಿಗಳು ಬ್ಯಾರೆ ಇರ್ತಿದ್ವು. ಕೋಳಿ ಕುರಿ ಆಡ ಸಾಕರು, ಕಟ್ಟರು, ಮೇಸರು ಮಾಡ್ತಿದ್ರ. ಅಕಸ್ಮಾತ್ ಆ ಕೋಳಿ ಈ ಐನಾರ್ ಓಣ್ಯಾಗರಾಲಿ, ಗಾಣಿಗೆರ್ ಓಣ್ಯಾಗರಾಲಿ, ಕುಂಬಾರ ಓಣ್ಯಾಗರಾಲಿ, ಶೆಟ್ ಓಣ್ಯಾಗರಾಲಿ ಕೋಳಿ ದಾರಿ ತಪ್ಪಿ ಬಂದು ಓಡಾಡಿ ಹೋತಂದ್ರ ಏನು?